ವೇವ್ಸ್ ಆನಿಮಿ ಅಂಡ್ ಮ್ಯಾಂಗಾ ಕಾಂಟೆಸ್ಟ್ ನಿನ್ನೆ ಬೆಂಗಳೂರಿನ ವಿವಿಎನ್ ಪದವಿ ಕಾಲೇಜಿನಲ್ಲಿ ಯಶಸ್ವಿಯಾಗಿ ನಡೆಯಿತು ಕಾರ್ಯಕ್ರಮದಲ್ಲಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಹೆಚ್ಚುವರಿ ಮಹಾನಿರ್ದೇಶಕ ಎಚ್ಡಿ ರವೀಂದ್ರ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು ಆನಿಮೆ ಮಾಂಗಾ ವೆಬ್ ಟೂನ್ ಮತ್ತು ಕ್ಯಾಸ್ಪ್ಲೇ ವಿಭಾಗದಲ್ಲಿ ಭಾರತೀಯ ರಚನಾತ್ಮಕತೆ ಸಂಭ್ರಮವನ್ನು ಆಚರಿಸಿದ ಈ ಕಾರ್ಯಕ್ರಮವು ವೇವ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವ ರಾಷ್ಟೀಯ ಫಿನಾಲೆಗೆ ಮುನ್ನ ಕೊನೆ ರಾಜ್ಯಮಟ್ಟದ ಆಯ್ಕೆ ಸ್ಪರ್ಧೆ ಇದಾಗಿತ್ತು ವಿದ್ಯಾರ್ಥಿಗಳು ವೃತ್ತಿಪರರು ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕುಶಲತೆಯನ್ನು ಪ್ರದರ್ಶಿಸಿದರು ರಾಯಪುರ ಮತ್ತು ಚೆನ್ನೈ ಸೇರಿದಂತೆ ಇತರೆ ನಗರಗಳಿಂದ ಸೃಜನಶೀಲ ಮತ್ತು ಕ್ಯಾಸ್ಪ್ಲೇ ಕಲಾವಿದರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು ಈ ಸ್ಪರ್ಧೆ ದೇಶದ ಯುವಜನತೆ ಕೇವಲ ಜಾಗತಿಕ ವಿಷಯಗಳ ಮೇಲೆ ಬೆಳಕು ಚೆಲ್ಲುವುದು ಮಾತ್ರವಲ್ಲದೆ ಅವರು ಅದನ್ನು ಸ್ವತಃ ರಚಿಸಲು ಸಿದ್ದರಾಗಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸಿತು ಇದೇ ವೇಳೆ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ದೂರದರ್ಶನದೊಂದಿಗೆ ಆನಿಮೆ ವೃತ್ತಿಪರ ಗಣೇಶ್ ವ್ಯಾನ್ನಲ್ಲಿ ಸ್ಪರ್ಧಿಸಿ ಗೆದ್ದಿರುವುದು ಸಂತಸ ತಂದಿದೆ ತಾವು ಅನಿಮೇಷನ್ನಲ್ಲಿ ಆಸಕ್ತಿ ಹೊಂದಿದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಸಾಧನೆ ಮಾಡುವ ಗುರಿ ಇದೆ ಎಂದು ತಿಳಿಸಿದರು ರನ್ನರ್ ಅಪ್ ಪ್ರೇರಣಾ ಪ್ರತಿಭೆ ಅನಾವರಣಕ್ಕೆ ಇದೊಂದು ಉತ್ತಮ ವೇದಿಕೆಯಾಗಿದೆ ಈ ಮೊದಲು ಟಿವಿ ಶೋಗಳಲ್ಲೂ ಪ್ರದರ್ಶನ ನೀಡಿದ್ದೇನೆ ಆದರೆ ಈ ವೇದಿಕೆಯಲ್ಲಿ ಆನಿಮೆ ಪ್ರದರ್ಶನ ತಮಗೆ ವಿಶೇಷವಾಗಿತ್ತು ಎಂದರು ಬಾಸಿನ್ ಗ್ರೂಪ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸುಶೀಲ್ ಬಾಸಿನ್ ಕೇಂದ್ರ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಇಲಾಖೆಯ ಅಡಿಯಲ್ಲಿ ಈ ಸ್ಪರ್ಧೆ ನಡೆಯುತ್ತಿರುವುದು ವಿಶೇಷ ಈ ಹಿಂದೆ ಮುಂಬೈನಲ್ಲೂ ಶೃಂಗ ಯಶಸ್ವಿಯಾಗಿ ನಡೆದಿದೆ ಹೊಸ ಹೊಸ ಪ್ರತಿಭೆಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರುವುದೇ ಈ ವೇದಿಕೆಯ ಮುಖ್ಯ ಉದ್ದೇಶವಾಗಿದೆ ಜತೆಗೆ ಪ್ರತಿಭಾವಂತರನ್ನು ಗುರುತಿಸಿ ವಿಶ್ವಮಟ್ಟಕ್ಕೆ ಕೊಂಡೊಯ್ಯಲಾಗುವುದು ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದು ತಿಳಿಸಿದರು ಆಪಿ ತಯಾರು ವರ್ಲ್ಡ್ ಒಂಬತ್ತು ವರ್ಷದ ಬಾಲಕ ವೀರ್ ವ್ಯಾಮ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೊದಲು ಕೊಂಚ ಭಯವಾಯಿತು ನಂತರ ಚಿತ್ರಕಲೆಯಲ್ಲಿ ಭಾಗವಹಿಸಿದ್ದು ತುಂಬಾ ಸಂತಸ ತಂದಿದೆ ಎಂದು ಹೇಳಿದರು ಜೇಬು ಅನಿಮೇಷನ್ ಮುಖ್ಯಸ್ಥ ವೀರೇಂದ್ರ ಪಾಟೀಲ್ ವೃತ್ತಿಪರರಿಗೆ ಮತ್ತು ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ಇದೊಂದು ಉತ್ತಮ ವೇದಿಕೆಯಾಗಿದೆ ಇವರ ಪ್ರತಿಭೆಯನ್ನು ವಿಶ್ವ ಮಟ್ಟದಲ್ಲಿ ಪರಿಚಯಿಸಲು ಇದೊಂದು ಉತ್ತಮ ವೇದಿಕೆಯಾಗಿದ್ದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದರು ಪುಟ್ ಶೋಕೇಸ್ ದೇರ್ ಟ್ಯಾಲೆಂಟ್ ಟು ದ ವರ್ಲ್ಡ್ ಅಂಡ್ ದಿಸ್ ಇಸ್ ಅನ್ ಅಪರ್ಚುನಿಟಿ ದಟ್ ಐ ಆಮ್ ಶೋರ್ ಓನ್ಲಿ ದಿ ಸ್ಟೂಡೆಂಟ್ಸ್ ಅಂಡ್ ದ ಪ್ರೊಫೆಷನಲ್ಸ್ ವಿಲ್ ಬೆನಿಫಿಟ್ ಬಟ್ ದ ಬೈ ಪ್ರೊಡಕ್ಟ್ ಆಫ್ ದಿಸ್ ವುಡ್ ಬಿ ವಿ ಆಸ್ ಅಲ್ ಆಲ್ಸೋ ಬೆನಿಫಿಟ್ ಫ್ರಾಮ್ ದ ಫ್ಯಾಕ್ಟ್ ದಟ್ ವಿಲ್ ವಿಲ್ ಫೈಂಡ್ ಟ್ಯಾಲೆಂಟ್ ಸ್ಟುಡಿಯೋ ಇಲ್ಯೂಷನ್ನ ವಿಶೇಷ ಯೋಜನೆಗಳ ಮುಖ್ಯಸ್ಥ ಅಜಯ್ ಅಪ್ಪರೂಪ್ ವ್ಯಾಮ್ ಎಂಬ ಸ್ಪರ್ಧೆಯಲ್ಲಿ ಟೂನ್ ಆನಿಮೆ ಮಾಂಗಾ ಎಂಬ ಮೂರು ಹಂತಗಳಿವೆ ಮೊದಲಿನಿಂದಲೂ ವೇವ್ಸ್ ಅಡಿಯಲ್ಲಿ ಸ್ಪರ್ಧೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಕ್ರಿಯೇಟರ್ಗಳನ್ನು ಸೃಷ್ಟಿ ಮಾಡಲಾಗುತ್ತಿದೆ ಉತ್ತಮ ತರಬೇತಿ ನೀಡಿ ವೃತ್ತಿಪರರನ್ನಾಗಿ ಮಾಡಲಾಗುವುದು ಇಪ್ಪತ್ನಾಲ್ಕು ಸ್ಪರ್ಧೆಗಳಲ್ಲಿ ವೇವ್ಸ್ ಕೂಡ ಒಂದಾಗಿದೆ ಎಂದರು Is a great initiative and VAM is a, a great contest and uh, it is doing really well now, last leg. So uh, I wish Ankur uh, and the team all the best.